ಹಲೋ ಗೈಸ್, ಸೊ ನೀವು ಯಾವುದೇ ಚಾಯ್ಸ್ ಸೆಲೆಕ್ಟ್ ಮಾಡೋಕ್ಕೆ ಹೋಗಲಿ, ಸೊ ಈ ವಿಡಿಯೋ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ಸ್ಟೆಪ್ಸನ್ನು ಪ್ರತಿಯೊಬ್ಬರು ಕೂಡ ಚಾಯ್ಸ್ ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಮತ್ತು ಸೆಲೆಕ್ಟ್ ಮಾಡಿದ್ಮೇಲೆ ಫಾಲೋ ಮಾಡಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಕೊನೆ ತನಕ ನೋಡಿ. ಸೊ ಫಸ್ಟ್ ಬಂದ್ಬಿಟ್ಟು choice 1 and 2 change ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇದನ್ನು ಮಾಡೋಕ್ಕಿಂತ ಮುಂಚೆ ಎರಡು ಸತಿ ಯೋಚನೆ ಮಾಡಿ. ಒಂದು ಸತಿ choice entry ಮಾಡಿದ್ರೆ ಮುಗೀತು. choice 1 ಮತ್ತು ಚಾಯ್ಸ್ 2ಗೆ ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಫಸ್ಟ್ ನೀವು ಏನು ಡಿಸೈಡ್ ಮಾಡಬೇಕಪ್ಪ ಅಂತಂದರೆ, ಕಾಲೇಜಿಗೆ ಇದೇ ರೌಂಡಲ್ಲಿ ಜಾಯಿನ್ ಆಗ್ತೀನಾ ಇಲ್ವಾ, ಅಥವಾ ಸೆಕೆಂಡ್ ರೌಂಡಿಗೆ ಹೋಗ್ತೀನಾ, ಥರ್ಡ್ ರೌಂಡಿಗೆ ಹೋಗ್ತೀನಾ ಅಂತ. ನಿಮ್ಗೇನಾದ್ರು 100% ಸ್ಯಾಟಿಸ್ಫೈ ಆಗಿತ್ತು ಅಂದರೆ, ಯಾವುದು ಬೇರೆ ಬೆಟರ್ ಆಪ್ಷನ್ ಇಲ್ಲ ಅಂದರೆ ಆವಾಗ ನೀವು ಚಾಯ್ಸ್ 1ಗೆ ಹೋಗ್ಬೋದು. ಸೊ ಫಸ್ಟ್ ನೀವು ಡಿಸೈಡ್ ಮಾಡಬೇಕಾದ್ರೆ ಚಾಯ್ಸ್ 2ನ ಚಾಯ್ಸ್ 3 ಅಂತಲ್ಲ, choice 1 ಮಾಡ್ತೀನಾ ಅಥವಾ ಬೇರೆ ಚಾಯ್ಸ್ ಮಾಡ್ತೀನಾ ಅನ್ನೋದು ಫಸ್ಟ್ ಡಿಸೈಡ್ ಮಾಡಬೇಕು. ಯಾಕಪ್ಪ choice 1 ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಿಮಗೆ choice 1 ಎಲ್ಲ ಪ್ರೋಸೆಸ್ನ ನೀವು 8ನೇ ತಾರೀಕೊಳಗೆ ಮುಗಿಸಿ ರಿಪೋರ್ಟ್ ಆಗೋದು 9ನೇ ತಾರೀಕೊಳಗೆ ಆಗಬೇಕು. admission Process ಕೆಲವು ಸತಿ ಟೈಮ್ ಹಿಡಿಯುತ್ತೆ, ನೀವು ಕಾಲೇಜಿಗೆ ಫಿಸಿಕಲಾಗಿ ಹೋಗಬೇಕಾಗುತ್ತೆ. ಸೊ ಏನಾದ್ರು ಕಾಲೇಜ್ ಬೇರೆ ಊರಿನಲ್ಲಿತ್ತು, ತುಂಬ ದೂರ ದೂರ ಅಂತಂದರೆ ಟ್ರಾವೆಲ್ ಎಲ್ಲ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಒಂದೆರಡು ದಿನ ಬೇಕಾಗುತ್ತೆ. ಸೊ ಅಲ್ಲಿ ಕೂಡ ಟೈಮ್ ಹೋಗುತ್ತೆ. ಜೊತೆಗೆ ಬ್ಯಾಂಕಲ್ಲಿ ನೀವು ಫೀಸ್ ಕಟ್ಟಬೇಕಾಗುತ್ತೆ. ಇದೆಲ್ಲ ಪ್ರೋಸೆಸ್ ಆಗೋದ್ರಿಂದ ನೀವು ಏನಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ choice 1 ಸ್ಟೂಡೆಂಟ್ಸ್ ಡಿಲೇ ಮಾಡಬಾರ್ದು. ಆದಷ್ಟು ಬೇಗ, ಇವತ್ತು ಇಲ್ಲ ನಾಳೆ, ಅಂದರೆ ಥರ್ಡ್ ಅಥವಾ ಫೋರ್ತ್ ಒಳಗೆ ನೀವು choice entry ಮಾಡಿ Challan download ಮಾಡ್ಕೊಂಡ್ಬಿಡ್ಬೇಕು. ಲೇಟ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಆಮೇಲೆ. ಸೊ ನೀವು choice 2 ಅಥವಾ choice 3 ಸೆಲೆಕ್ಟ್ ಮಾಡ್ಕೊಂತಿದ್ರೆ ಅಂದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಟೈಮ್ ತೊಗೊಳ್ಳಿ, ಅಟ್ಲೀಸ್ಟ್ ಒಂದು 2 ಡೇಸ್ ಅಥವಾ 3 ಡೇಸ್ ತೊಗೊಳ್ಳಿ. ಕರೆಕ್ಟಾಗಿ ಯೋಚನೆ ಮಾಡಿ, ಕನ್ಫ್ಯೂಸ್ ಮಾಡ್ಕೊಬೇಡಿ choice 2 ಮತ್ತು choice 3 ನಡುವೆ. ಅಕಸ್ಮಾತ್ ನಿಮ್ಗೆ ಏನಾದ್ರು ಕ್ಲಾರಿಟಿ ಇತ್ತು ಅಂತಂದರೆ ಈ ಟೈಮ್ನಲ್ಲಿ ನೀವೇನು ಮಾಡ್ರಪ್ಪ ಅಂತಂದರೆ ಆಪ್ಷನ್ ಎಂಟ್ರಿನಲ್ಲಿ ಕರೆಕ್ಟಾಗಿ ಏನೇನು ಆಪ್ಷನ್ ಹಾಕ್ತಿದ್ದೀನಿ ಅದನ್ನು ಒಂದು ಸತಿ ಅನಲೈಸ್ ಮಾಡಿ. ಸೊ ಅನಲೈಸ್ ಹೆಂಗೆ ಮಾಡಬೇಕು ಅಂತ ಸಪ್ರೇಟ್ ವಿಡಿಯೋ ಬೇಕು ಅಂದರೆ, ಅದೇ ಅಡ್ಮಿಷನ್ ಪ್ರೋಸೆಸ್ಗೂ ಕೂಡ choice 1 ಸ್ಟೂಡೆಂಟ್ಸ್ಗೆ ಸಪ್ರೇಟ್ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ 1st round ಮತ್ತು second round related complete information ಸಿಕ್ಕುತ್ತೆ ನಿಮಗಿಲ್ಲೇ. ಸೊ choice 1 ಅವ್ರಿಗೆ ನೀವು ಫಾಸ್ಟಾಗಿ ಮಾಡಿದ್ರೆ ನೀವು ಚಲನ್ನ ಫಾಸ್ಟಾಗಿ ಡೌನ್ಲೋಡ್ ಮಾಡ್ಕೊಬೋದು, admission Process ಬೇಗ ಆಗ್ಬೋದು. ಲೇಟ್ ಆಯಿತು ಅಂತಂದರೆ ಅವ್ರು ಸ್ಟಿಪ್ಯುಲೇಟೆಡ್ ಡೇಟ್ಕಿಂತ ನೀವು ಲೇಟ್ ಮಾಡಿದ್ರೆ, ಎಸ್ಪೆಷಲಿ engineering ಸ್ಟೂಡೆಂಟ್ಸ್ಗೆ 8th ಅಥವಾ 9th ಇರೋದು last date. ಸೊ ನಿಮ್ಮ ಸೀಟು ಕ್ಯಾನ್ಸಲ್ ಆಗುತ್ತೆ, ನೀವು ಫೀಸ್ ಕಟ್ಟಿದ್ರು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ಆಮೇಲೆ ಫೈನ್ ಕಟ್ಟಬೇಕಾಗುತ್ತೆ. ಸೊ ಆ ತಪ್ಪನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ choice 2 ಮತ್ತು 3 ಸ್ಟೂಡೆಂಟ್ಸ್ ಏನು ಅನಲೈಸ್ ಮಾಡಬೇಕಪ್ಪ ಅಂತಂದರೆ, ನೀವು ಒಂದು ಪೆನ್ನು ಪೇಪರ್ ತೊಗೊಳ್ಳಿ, ಡಿವೈಡ್ ಮಾಡ್ಕೊಳ್ಳಿ. 3 ಕ್ಯಾಟಗರಿನಲ್ಲಿ ನೀವು ಆಪ್ಷನ್ಸನ್ನು ಡಿವೈಡ್ ಮಾಡ್ಕೊಬೇಕು. ಯಾವ 3 ಕ್ಯಾಟಗರಿ ಅಂದರೆ, ಡಿಸೈರಬಲ್ ಅಂತಂದರೆ ಇಷ್ಟ ಇರುವಂಥದ್ದು, ಸೆಮಿ ಡಿಸೈರಬಲ್ ಪರವಾಗಿಲ್ಲ ಓಕೆ ಓಕೆ ಅಂತ ಕಾಲೇಜಸ್, ಅಥವಾ ಲೀಸ್ಟ್ ನನಗೆ ಇಷ್ಟನೇ ಇಲ್ಲ ಅಂಥ ಕಾಲೇಜಸ್ನ ನೀವು ಲಿಸ್ಟ್ ಮಾಡ್ಕೊಬೇಕು. 100% ಯಾವ್ದಾದ್ರು ಇಷ್ಟ ಇಲ್ಲ ಅಂತಂದರೆ ಅಂಥ ಟೈಮ್ನಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ಅದನ್ನು ಡಿಲೀಟ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಕೂಡ ನೀವು choice entry ಮಾಡಿ ಇಮ್ಮಿಡಿಯೇಟ್ಲಿ ಹೋಗ್ಬಿಟ್ಟು ಎಡಿಟಿಂಗ್ ಪೋರ್ಟಲಲ್ಲಿ ಎಡಿಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಫಸ್ಟನ್ನ ನೀವು ಪೇಪರಲ್ಲಿ ಮಾರ್ಕ್ ಮಾಡ್ಕೊಂಡು ಆಮೇಲೆ ಎಲ್ಲ ಕೆಲಸ ಮಾಡಿದ್ಮೇಲೆ ನೀವು ಹೋಗಿ ಪೋರ್ಟಲ್ನಲ್ಲಿ ಎಡಿಟ್ ಮಾಡಬೇಕು. ಯಾಕಪ್ಪ ಅಂತಂದರೆ ಒಂದು ಸತಿ ನೀವೇನಾದ್ರು ಅಲ್ಲಿ ಡಿಲೀಟ್ ಮಾಡಿದ್ರೆ ಮತ್ತೆ ವಾಪಸ್ ತೊಗೊಳೋದಕ್ಕೆ ಆಗೋದಿಲ್ಲ ಆಪ್ಷನ್ಸನ್ನು. ಸೊ ಹಾಗಾಗಿ ನೀವು ಹೊಸ ಆಪ್ಷನ್ಸ್ ಆ್ಯಡ್ ಮಾಡೋಕ್ಕಾಗದಿರೋದ್ರಿಂದ ಯಾವುದೇ ಕಾರಣಕ್ಕೂ ಸುಮ್ಮನೆ ಡಿಲೀಟ್ ಮಾಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ಏನಾದ್ರು ಸ್ವಲ್ಪ ಇಷ್ಟ ಇಲ್ಲ ಅಂದರೆ ಅದು ತೊಗೊಂಬಂದು ಎಲ್ಲ ಹಾಕಿ ಬಾಟಮಲ್ಲಿ ಹಾಕಿ ಆಪ್ಷನ್ ಎಂಟ್ರಿ ಲಿಸ್ಟ್ನಲ್ಲಿ ಇನ್ಸ್ಟೆಡ್ ಆಫ್ ಡಿಲೀಟಿಂಗ್ it. ಅಕಸ್ಮಾತ್ ಡಿಲೀಟ್ ಮಾಡೋದ್ರಿಂದ ಮುಗೀತು ಕತೆ, ಅದು ಮತ್ತೆ ಸಿಗೋದಿಲ್ಲ. ಸೊ ಹಾಗಾಗಿ ಇದನ್ನು ಹುಷಾರಾಗಿ ಮಾಡಿ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ ನೋಡಿ, ಸೆಮಿ ಡಿಸೈರಬಲ್ ಆಪ್ಷನ್ಸ್ ಏನಿರುತ್ತೆ ನೋಡಿ, ಇದನ್ನು ಕೆಳಗಡೆ ಹಾಕಿ. ಇದು ಲೀಸ್ಟ್ ಇದೇ ರೀತಿ ಪ್ರಯಾರಿಟಿ ಕೊಡ್ತಾ ಬರಬೇಕು ನೀವು ಎಡಿಟಿಂಗ್ ಟೈಮಲ್ಲಿ. ಸೊ ಏನೇ ಎಡಿಟಿಂಗ್ ರಿಲೇಟೆಡ್ ಡೌಟ್ಸ್ ಇದ್ರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆದಷ್ಟು ಬೇಗ ಆನ್ಸರ್ ಮಾಡ್ತೀನಿ. ಇಲ್ಲ ಅದ್ರ ರಿಲೇಟೆಡ್ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದು ಈ ಒಂದು ವಿಡಿಯೋದಾಗಿತ್ತು. Thank you for watching. Subscribe to Clever Vent.